ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, VrischikaRashiNovember2024 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಏನು ಪ್ರಭಾವ ಬೀಳುತ್ತೆ ಅನ್ನುವಂತಹ ವಿಚಾರವನ್ನ ನಾನಿವತ್ತು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ ದೀಪಾವಳಿ ಅಮಾವಾಸ್ಯೆ 1-11-2024, 2-11-2024 ದೀಪಾವಳಿ ಹಬ್ಬ, ದೀಪಗಳ ಹಬ್ಬ. ನಿಮ್ಮೆಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗಾದ್ರೆ ಈ ದೀಪಾವಳಿ ಹಬ್ಬ ಕೂಡ ಆರಂಭ ಆಗ್ತಾ ಇದೆ. ನವೆಂಬರ್ ತಿಂಗಳು ಹೇಗಿದೆ ನಿಮಗೆ ಫಲಾನುಫಲ ಅನ್ನುವಂಥ ವಿಚಾರ, ಯಾವ ವಿಚಾರದಲ್ಲಿ ನೀವು ಎಚ್ಚರಿಕೆಯಾಗಿರ್ಬೇಕು, ಈ ಎಲ್ಲ ವಿಚಾರವನ್ನು ತಿಳಿಸ್ಕೊಡ್ತೀನಿ. ಈಗ ನಿಮ್ಮ ಜನ್ಮ ರಾಶಿಯಲ್ಲಿ ಬುಧ ಸಂಚಾರ, ನಿಮ್ಮ ಜನ್ಮ ರಾಶಿಯಲ್ಲಿ ಸೂರ್ಯ 16ನೇ ತಾರೀಕು ನವೆಂಬರ್ 2024 ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. 6-11-2024 ಶುಕ್ರ ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ವೃಶ್ಚಿಕ ರಾಶಿಯವರಿಗೆ ಶುಕ್ರ 7ನೇ ಮನೆ ಅಧಿಪತಿ ಮತ್ತು ವ್ಯಯಾಧಿಪತಿಯಾಗಿ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ಧನ ಯಾವುದರಿಂದ ಬರುತ್ತೆ? ಪಾರ್ಟ್ನರ್ಶಿಪ್ ವ್ಯವಹಾರದಿಂದ ಧನ ಪ್ರಾಪ್ತಿ. 7ನೇ ಮನೆಯ ಅಧಿಪತಿ ಅಂದ್ರೆ ಮಾರಕ ಸ್ಥಾನ, 2ನೇ ಮನೆ ಅಂದ್ರೂ ಕೂಡ ಮಾರಕ ಸ್ಥಾನ. ಅಂದ್ರೆ ಆಯುಷ್ಯಗೆ ಕಂಟಕ ಕೂಡ ಇರುತ್ತೆ. ವೃಶ್ಚಿಕ ರಾಶಿ ಜಾತಕರು ಎಚ್ಚರ. ಆದ್ರೂ ಕೂಡ ನಿಮ್ಗೆ ಗುರುಬಲ ಇದೆ ಸಪ್ತಮದಲ್ಲಿ, ಅಷ್ಟು ನೆಗೆಟಿವ್ ಎಫೆಕ್ಟ್ ಆಗಲ್ಲ. ಆದ್ರೂ ನಿಮಗೆ ಯಾವ ದಶೆ ನಡೀತಾ ಇದೆ ನಿಮ್ಮ ಜಾತಕದಲ್ಲಿ ನೋಡಬೇಕು. ಈಗ ಸಪ್ತಮಾಧಿಪತಿ ಶುಕ್ರ ದ್ವಿತೀಯ ಭಾವದಲ್ಲಿ ಸಂಚಾರ. ದ್ವಿತೀಯ ಭಾವ ನಿಮ್ಗೆ ಯಾವುದು? ದ್ವಿಸ್ವಭಾವ ಭಾವ ಅಂದ್ರೆ ಮಲ್ಟಿಪಲ್ ಸೋರ್ಸ್ ಆಫ್ ಇನ್ಕಮ್ ನಿಮ್ಗೆ ಬರುವಂತಹ ಸಾಧ್ಯತೆಗಳು. ಒಂದು ಪ್ಯಾಸಿವ್ ಇನ್ಕಮ್ ಅಂತೀವಿ, ಒಂದು ಡೈರೆಕ್ಟ್ ಇನ್ಕಮ್ ಅಂತೀವಿ. ಕೆಲವು ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇರ್ತೀರಿ, ಅವಾಗ ಸಂಬಳಗಳು ಬರುತ್ತೆ, ಅದನ್ನ ಡೈರೆಕ್ಟ್ ಇನ್ಕಮ್. ಇನ್ನ ಪ್ಯಾಸಿವ್ ಇನ್ಕಮ್ ಅಂದಾಗ ಟ್ಯೂಷನ್ಸ್ಗಳು ಮಾಡ್ತೀರಾ, ಶೇರ್ ಮಾರ್ಕೆಟ್ಗಳಿಂದ ದುಡ್ಡು ಬರ್ಬೋದು, ಅಥವಾ ಡಿವಿಡೆಂಡ್ಸ್ ಇಂದ ದುಡ್ಡು ಬರ್ಬೋದು, ಬೋನಸ್ಗಳಿಂದ ದುಡ್ಡು ಬರ್ಬೋದು. ಈ ತರ ನಿಮಗೆ ಹಣಕಾಸು ಅಭಿವೃದ್ಧಿ ಆಗುತ್ತೆ. ಶುಕ್ರ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನೀವು ಮಾತಾಡುವಂತಹ ಮಾತು ತುಂಬಾ ಅಟ್ರಾಕ್ಟಿವ್ ಆಗಿರುತ್ತೆ.
ಅದರಿಂದನೂ ಕೂಡ ಕೆಲವರು ಬಿಸ್ನೆಸ್ ಹೆಂಗ್ ನಡೆಯುತ್ತೆ, ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ತೀರಾ, ಮುಖ ಸಿಟ್ಟಾಗಿದ್ರೆ ಅಥವಾ ತೂಕುಡಿಸ್ತಾ ಇದ್ರೆ ವ್ಯಾಪಾರ ಚೆನ್ನಾಗಾಗುತ್ತಾ? ನಗ್ತಾ ನಗ್ತಾ ನೀವು ಬರುವಂತಹ ಯಾರು ಕ್ಲೈಂಟ್ಸ್ ಇರ್ತಾರೆ, ಗಿರಾಕಿಗಳು ಯಾರು ಇರ್ತಾರೆ, ಅವ್ರದ್ದು ನೀವು ಚೆನ್ನಾಗಿ ಮಾತಾಡಿಸಿದಾಗ ವ್ಯಾಪಾರ ಚೆನ್ನಾಗಾಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಹಾಗಾದ್ರೆ ಜನ್ಮ ರಾಶಿಗೆ ಸೂರ್ಯ, ಬುಧ ಇವರೆಲ್ಲ ಸಂಚಾರ ಹಾಕೋದ್ರಿಂದ ಕೆಲವು ನೆಗೆಟಿವ್ ಎಫೆಕ್ಟ್ ಇದೆ. ಈ ತಿಂಗಳಲ್ಲಿ ನಿಮಗೆ ಗೋಚಾರದಲ್ಲಿ ಒಂದೇ ಗ್ರಹ ಶುಭ ಫಲ ಕೊಡೋದು, ಇನ್ನು ಮಿಕ್ಕ ಮೂರು ಗ್ರಹಗಳು ಕೂಡ ಶುಭ ಫಲಗಳು ಕೊಡ್ತಾರೆ. ಆದ್ರೆ ದೀರ್ಘಾವಧಿಯಾಗಿ ಶುಭ ಫಲ ಕೊಡುವಂತಹ ಗುರು ಬಲ ಇರೋದ್ರಿಂದ ಏನು ತೊಂದರೆ ಇಲ್ಲ. ಆದ್ರೂ ಕೆಲವೊಂದು ವಿಷಯದಲ್ಲಿ ನೀವು ಜಾಗ್ರತೆಯನ್ನ ವಹಿಸಬೇಕು. ಯಾವ ವಿಷಯದಲ್ಲಿ ಜಾಗ್ರತೆ ವಹಿಸಬೇಕು ಅದು ಕೂಡ ತಿಳಿಸ್ಕೊಡ್ತೀನಿ. ನೀವು ಯಾರು ಹೆದರ್ಕೋಬೇಡಿ. ಪ್ರಬಲಃ ಕರ್ಮ ಸಿದ್ಧಾಂತ ಅಂತೀವಿ. ಕರ್ಮ ನಾವೇನ್ ಮಾಡಿರ್ತೀವಿ ಅದರನುಸಾರ ಗ್ರಹಗಳು ನಮಗೆ ಶುಭ ಮತ್ತೆ ಅಶುಭ ಫಲಗಳನ್ನ ಪ್ರಾಪ್ತಿ ಮಾಡಿಸ್ತಾರೆ. ಹಾಗಾದ್ರೆ ಶುಕ್ರ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಜಾತಕರಿಗೆ ಆದಾಯ ಹೆಚ್ಚಾಗುತ್ತೆ. ಸುಖವನ್ನು ಇತರರ ಜೊತೆ ದಾಂಪತ್ಯ ಸುಖವನ್ನ ಯಾವ ತಡೆಯಿಲ್ಲದೆ ಅನುಭವಿಸ್ತೀರಿ. ಸಂಗೀತದಲ್ಲಿ ಆಸಕ್ತಿ ಉಂಟಾಗುತ್ತೆ. ಶತ್ರುಗಳನ್ನ ನಿರ್ಮೂಲನೆ ಮಾಡ್ತೀರಿ. ಮಾತನಾಡುವ ಸಾಮರ್ಥ್ಯ ನಿಮಗೆ ಹೆಚ್ಚಾಗುತ್ತೆ. ಯಾಕಂದ್ರೆ ಅದಕ್ಕೆ ಹೇಳಿದ್ದು ಭಾಷಣಗಾರರಿಗೆ ತುಂಬಾ ಉತ್ತಮವಾದಂಥ ಸಮಯ, ಸಂಗೀತಗಾರರಿಗೆ ಉತ್ತಮವಾದಂಥ ಸಮಯ. ವಸ್ತ್ರಗಳು, ರತ್ನ ಮತ್ತು ಆಭರಣಗಳು ನೀವು ಬೇಕು ಅಂದ್ರೆ ಸುಲಭವಾಗಿ ಹರಿದು ಬರುತ್ತೆ ಈ ತಿಂಗಳು. ಕುಟುಂಬ ಸುಖ, ದಾಂಪತ್ಯ ಜೀವನದಲ್ಲಿ ಸುಖ, ರಾಜವೈಭವ, ರಾಜನಿಗೆ ಹೆಂಗೆ ವೈಭವ ಇರುತ್ತೋ ಅಷ್ಟು ಒಳ್ಳೆ ಫಲಗಳನ್ನ ಶುಕ್ರ ಸಪ್ತಮಾಧಿಪತಿಯಾಗಿ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಫಲ ಕೊಡ್ತಾನೆ. ಗುರುಜಿ ಹಂಗಾರೆ ವ್ಯಯಾಧಿಪತಿ ಅಲ್ವಾ ಶುಕ್ರ, ಏನ್ ವ್ಯಯ ಮಾಡ್ತೀರಿ? ನಾನು ಸುಖ ಅನುಭವಿಸೋಕ್ಕೋಸ್ಕರ ಖರ್ಚು ಮಾಡುವಂಥದ್ದು, ನನ್ನ ಲಕ್ಸುರಿಗೋಸ್ಕರ ಖರ್ಚು ಮಾಡುವಂಥದ್ದು. ಹಣ ಇದೆ ಅಂದ್ಮೇಲೆ ಅನುಭವಿಸೋದು ಯಾವಾಗ ಅಲ್ವಾ? ಅನುಭವಿಸ್ಬೇಕು. ಆ ಅನುಭವಿಸುವಕ್ಕೆ ಫಲ ಕೊಡುವಂತವನೇ ಶುಕ್ರ ಗ್ರಹ. ಅದನ್ನ ಪ್ರಾಪಂಚಿಕ ಸುಖ ಕೊಡುವಂತವನೇ ಶುಕ್ರ. ಆಧ್ಯಾತ್ಮಿಕ ಸುಖ, ಅತೀಂದ್ರಿಯ ಸುಖ ಕೊಡುವಂತವನೇ ಗುರು. ನೋಡಿ, ಇಷ್ಟೆಲ್ಲ ನಿಮಗೆ ಶುಭ ಫಲಗಳು ಶುಕ್ರನಿಂದ ಪ್ರಾಪ್ತಿಯಾಗುತ್ತೆ. ಹಾಗಾದ್ರೆ ಗುರುಜಿ, ಯಾವ ವಿಷಯದಲ್ಲಿ ನಾವು ಎಚ್ಚರವಾಗಿರ್ಬೇಕು? ಬುಧ 6ನೇ ತಾರೀಕು ನವೆಂಬರ್ 2024 ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ರಾಶಿ ಪರಿವರ್ತನೆ. ಬುಧ ಜನ್ಮ ರಾಶಿಗೆ ಸಂಚಾರ ಆಗ್ಬೇಕಾದ್ರೆ ಏನಾದ್ರೂ ಗಲಾಟೆಗಳಾಗಿದ್ರೆ, ಪೊಲೀಸ್ ಕೇಸ್ಗಳು, ಕೋರ್ಟ್ ಕೇಸ್ ನಡೀತಾ ಇದ್ರೆ ಸೆರೆವಾಸ ಆಗುವ ಸಾಧ್ಯತೆ, ಮುಂದಿನ ಭವಿಷ್ಯದಲ್ಲಿ ತೊಂದರೆ ಆಗುವ ಸಾಧ್ಯತೆ.
ಕೆಲವೊಂದು ವಿಷಯದಲ್ಲಿ ಗಲಿಬಿಲಿ ಆಗ್ಬಿಡ್ತೀರಿ, ನರಗಳ ದೌರ್ಬಲ್ಯ ಉಂಟಾಗುವಂಥದ್ದು, ದೇಹದಲ್ಲಿ ಉರಿ ಉರಿ ಆಗುವ ಸಾಧ್ಯತೆ ಇದೆ. ಅದಕ್ಕೆ ಇದಕ್ಕೆಲ್ಲ ನೀವು ಪರಿಹಾರ ಏನ್ ಮಾಡ್ಕೋಬೇಕು ಅನ್ನೋದನ್ನು ಕೂಡ ತಿಳಿಸ್ತೀನಿ. ಯಾರು ಕೂಡ ಎದುರ್ಕೊಳ್ಳುವ ಅವಶ್ಯಕತೆ ಇಲ್ಲ. ಕಣ್ಣು ಸಂಬಂಧ ಏನಾದ್ರೂ ವ್ಯಾಧಿಗಳಾಗೋದು, ತಲೆನೋವು ಬರುವಂಥದ್ದು, ತಲೆಯಲ್ಲಿರುವ ಕೂದಲುಗಳು ಉದುರೋಗುವಂಥದ್ದು, ಮುಖ ಸಂಬಂಧ ವ್ಯಾಧಿಗಳು, ಮುಖದಲ್ಲಿ ಏನಾದ್ರೂ ಒಂದು ಕಲೆ, ಏನಾದ್ರೂ ಪಿಂಪಲ್ಲು, ಈ ತರ ಏನಾದ್ರೂ ಒಂದು ಆಗುವಂತ ಸಾಧ್ಯತೆಗಳಿರುತ್ತೆ. ಶೀಘ್ರವಾಗಿ ಕೋಪ ಬಂದ್ಬಿಡುತ್ತೆ. ಕೋಪವನ್ನ ಮಾಡ್ಕೋಬಾರ್ದು. ಕ್ರೋಧ ಪ್ರೀತಿಂ ಪ್ರಣಾಶಯತಿ ಮನೋ ವಿನಯನಾಶನಃ. ನಮ್ಮ ಜೀವನದಲ್ಲಿ ನಮ್ಮ ಒಳಗಡೆ ಎರಡು ಗುಣಗಳಿದೆ. ಕೋಪ ನಾವು ಮಾಡ್ಕೊಂಡಾಗ ನಮ್ಮಲ್ಲಿರುವಂತಹ ಪ್ರೀತಿ ಅನ್ನೋದು ನಾಶ ಆಗುತ್ತೆ. ನಾನು ನಾನು ಅಂತ ಅಹಂಕಾರ ಪಟ್ರೆ ನನ್ನಲ್ಲಿರುವಂತಹ ವಿನಯ ಅನ್ನೋದು ನಾಶ ಆಗುತ್ತೆ. ಅದಕ್ಕೆ ಯಾರೂ ಕೂಡ ವೃಶ್ಚಿಕ ರಾಶಿಯವರು ಕೋಪವನ್ನ ಮಾಡ್ಕೋಬಾರ್ದು ಈ ತಿಂಗಳಲ್ಲಿ ಅನ್ನುವಂಥ ವಿಚಾರವನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮಂಗಳ ವೃಶ್ಚಿಕ ರಾಶಿಯವರಿಗೆ ಭಾಗ್ಯಸ್ಥಾನದಲ್ಲಿ ಸಂಚಾರ ಆಗ್ತಾನೆ. ಒಂಬತ್ತನೇ ಮನೆಯಲ್ಲಿ ಸಂಚಾರ. ಹಾಗಾದ್ರೆ ಮಂಗಳ ಒಂಬತ್ತನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ವಾಹನ ಚಾಲಕರು ಎಚ್ಚರ, ಅಪಘಾತಗಳಾಗುವ ಸಾಧ್ಯತೆಗಳಿರುತ್ತೆ. ಈಗ ನೋಡಿದ್ರಲ್ಲ, ಬೆಂಗಳೂರಲ್ಲಂತೂ ತುಂಬಾ ಟ್ರಾಫಿಕ್. ಟ್ಯಾಕ್ಸ್ ನೋಡಿದ್ರೆ ಜಾಸ್ತಿ ತಗೊಂತಾರೆ ಸರ್ಕಾರ. ಈಗ ಹೇಳಿದ್ದೀನಿ, ನಿಮಗೆಲ್ಲ ಗೊತ್ತಿರಬೇಕು, ಸೂರ್ಯಗ್ರಹಣದ ಸಮಯದಲ್ಲಿ ರಾಜರುಗಳು ಅಂದ್ರೆ ಸರ್ಕಾರ ಯಾರು ನಡೆಸ್ತಾ ಇದ್ದಾರೋ ದ್ವೇಷದ ರಾಜಕಾರಣ ಹೆಚ್ಚಾಗುತ್ತೆ ಅನ್ನೋ ವಿಷಯ ತಿಳಿಸಿದ್ದೆ ನಿಮ್ಗೆ. ಯಾರು ನೋಡಿದಿರೋ ಗೊತ್ತಿಲ್ಲ. ತಂದೆಗೆ ಕಷ್ಟಕಾಲ, ಮಾಂಸ ಕಂಡ ನೋವು, ಧನ ನೀವು ಗಳಿಸ್ಬೇಕಾದ್ರೆ ತಡೆಗಳು ಉಂಟಾಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ವೃಶ್ಚಿಕ ರಾಶಿ ಜಾತಕರು ಎಚ್ಚರ. ಹಾಗಾದ್ರೆ ವೃಶ್ಚಿಕ ರಾಶಿ ಜಾತಕರು ಏನ್ ಮಾಡ್ಬೇಕೀಗ? 12/11/2024 ಶನಿ ವಕ್ರ ತ್ಯಾಗವನ್ನ ಮಾಡ್ತಾನೆ ಕುಂಭ ರಾಶಿಯಲ್ಲಿ. ಹಾಗಾದ್ರೆ ನಿಮಗೆ ಅರ್ಧಾಷ್ಟಮ ಶನಿ ಮತ್ತೆ ಆರಂಭ ಆಗುತ್ತೆ. ಮನೆಯಲ್ಲಿ ಸುಖ ಅನ್ನೋದಿರಲ್ಲ, ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ಬೋದು, ವಾಹನಗಳು ಏನಾದ್ರೂ ತೊಂದರೆಗಳನ್ನ ಕೊಡ್ಬೋದು, ಮನೆ ವಿಚಾರದಲ್ಲೂ ಕೂಡ ಮನೆಯಲ್ಲಿ ನಿಮಗೆ ಶಾಂತಿ ನೆಮ್ಮದಿ ಅನ್ನೋದು ಕಡಿಮೆ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಇನ್ನು ವಿದ್ಯಾರ್ಥಿಗಳಲ್ಲಿ ಓದೋದ್ರಲ್ಲಿ ಆಸಕ್ತಿ ಕೂಡ ಕಮ್ಮಿ ಆಗುವ ಸಾಧ್ಯತೆಗಳಿದೆ. ಅದಕ್ಕೆ ಹೆಚ್ಚು ಪ್ರಯತ್ನ ಮಾಡಿ ಓದೋದ್ರ ಕಡೆ ಹೆಚ್ಚು ಗಮನವನ್ನ ನೀವು ಕೊಡಬೇಕು. ಪಂಚಮದಲ್ಲಿ ರಾಹು ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ಟೆಂಪ್ಟೇಷನ್ ಆಗುತ್ತೆ. ಟ್ರೇಡಿಂಗ್ ಮಾಡಬೇಕಾದ್ರೆ ಇಂಟ್ರಾಡೇ, ಆಪ್ಷನ್ ಟ್ರೇಡಿಂಗ್ ಈ ತರದೆಲ್ಲ ನೀವೆಲ್ಲ ಮಾಡಲೇಬಾರ್ದು. ಹಣವನ್ನ ಕಳ್ಕೊಳ್ಳುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಜಾಗ್ರತೆಯನ್ನ ವಹಿಸಿ ಕೆಲವೊಂದು ವಿಷಯದಲ್ಲಿ. ಆರನೇ ಮನೆಯ ಅಧಿಪತಿ ಮಂಗಳ ಗ್ರಹ ಭಾಗ್ಯಸ್ಥಾನದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಶತ್ರುಗಳಿಂದನೂ ಕೂಡ ನಿಮಗೆ ಕೆಲವು ಟೈಮಲ್ಲಿ ಅನುಕೂಲ ಆಗ್ಬೋದು, ಇನ್ನು ಕೆಲವರಿಗೆ ಅನಾನುಕೂಲ ಕೂಡ ಆಗ್ಬೋದು. ಶಕ್ತಿ ದೇವತೆಗಳನ್ನ ಆರಾಧನೆ ಮಾಡೋದ್ರಿಂದನೂ ಕೂಡ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಸಪ್ತಮದಲ್ಲಿ ಗುರು ಇರೋದ್ರಿಂದ ವಿವಾಹ ಜೀವನ, ದಾಂಪತ್ಯ ಜೀವನ ಏನೇ ತೊಂದರೆಗಳಿದ್ರು ಕೂಡ ಮೀಡಿಯೇಷನ್ ಮುಖಾಂತರ ಅಥವಾ ಮೂರನೇ ವ್ಯಕ್ತಿಗಳು ಬಂದು ನಿಮ್ಮ ಸಂಸಾರ ಜೀವನವನ್ನ ಸರಿ ಮಾಡ್ಸಕ್ಕೆ ಪ್ರಯತ್ನಗಳನ್ನು ಕೂಡ ಮಾಡ್ಬೋದು. ಅದಕ್ಕೆ ಇಬ್ಬರ ಜಾತಕಗಳನ್ನ ತೋರಿಸಿ, ಸಂಸಾರ ಜೀವನದಲ್ಲಿ ಚೆನ್ನಾಗಿರೋರು ಪರವಾಗಿಲ್ಲ, ಚೆನ್ನಾಗಿಲ್ದೆ ನೋವು ಅನುಭವಿಸ್ತಾ ಇರೋರು, ದಿನ ನರಕವನ್ನ ಅನುಭವಿಸ್ತಿರೋರು, ದಿನ ಜಗಳಗಳಾಗ್ತಾ ಇರೋರು, ದೇಶ ವಿದೇಶಗಳಿಗೆಲ್ಲ ಹೋಗಿ ಸಫರ್ ಆಗ್ತಾ ಇರ್ತೀರಿ, ಅಲ್ಲಿಂದ ಬೇಡ ಅಂತ ಇಂಡಿಯಾಗೆ ವಾಪಸ್ ಬರ್ತೀರಿ, ಯಾಕೆಂದ್ರೆ ಅಲ್ಲಿ ಹೇಳ್ಕೊಳ್ಳೋರಲ್ಲ. ಅದಕ್ಕೆ ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸಿ, ಇಬ್ಬರ ಜಾತಕಗಳನ್ನ ತೋರಿಸಿ ಸೂಕ್ತ ಪರಿಹಾರಗಳನ್ನು ಕೂಡ ನೀವು ಮಾಡ್ಕೋಬೇಕಾಗತ್ತೆ. ವೃಶ್ಚಿಕ ರಾಶಿಯವರಿಗೆ ದಶಮಾಧಿಪತಿಯಾದಂತಹ ಸೂರ್ಯ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಎದುರಾಗುತ್ತೆ. 16ನೇ ತಾರೀಕು ಮೇಲೆ ನವೆಂಬರ್ ಅಥವಾ ಮೊದಲೇ ಆಗ್ಬೋದು. ಸ್ವಲ್ಪ ಎಚ್ಚರಿಕೆಯನ್ನ ವೃಶ್ಚಿಕ ರಾಶಿಯವರು ನವೆಂಬರ್ ತಿಂಗಳಲ್ಲಿ ಜಾಗ್ರತೆಯನ್ನ ವಹಿಸಬೇಕು. ಪ್ರಿಯ ವೀಕ್ಷಕರೇ, ನಾನು ನವೆಂಬರ್ 2024 ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ನೀವೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ. ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ಸರ್ವಸ್ಯ ಲೋಚನಂ ಶಾಸ್ತ್ರಂ. ಯಾಕಂದ್ರೆ ಕೆಲವೊಂದು ವಿಷಯದಲ್ಲಿ ಜಾಗ್ರತೆ ಆಗಿರ್ಬೇಕು ಅಂತ ನಾನು ಹೇಳಿದೆ. ಅದಕ್ಕೆ ಏನ್ ನಾವು ಪ್ರಿಕಾಷನ್ ತಗೋಬೇಕು ಅಂತ ಗೊತ್ತಾಗ್ಬೇಕಾದ್ರೆ ನೀವೆಲ್ಲ ವಿಡಿಯೋನ ಶೇರ್ ಮಾಡಬೇಕು ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಅಲ್ಲೆಲ್ಲ. ನಿಮ್ಗೆಲ್ಲ ಒಳ್ಳೇದಾಗ್ಲಿ, ನಿಮಗೆ ಶುಭ ಫಲಗಳೇ ಬರಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಿಮ್ಮ ಇಷ್ಟ ದೇವರನ್ನ ಒಂದು ನಿಮಿಷ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಿಯ ವೀಕ್ಷಕರೇ, ಸಮಸ್ತ ಲೋಕೋ ಸುಖಿನೋ ಭವಂತು. ನಿಮಗೆಲ್ಲ ಶುಭ ಸೌಖ್ಯ, ನಿಮ್ಮ ಮನೋಕಾಮನೆಗಳೆಲ್ಲ ಈಡೇರಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.